ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಭಾರೀ ಕುತೂಹಲ ಕೆರಳಿಸಿದ್ದ ಮುಧೋಳ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಿನ್ನೆ ನಡೆದಿದ್ದು, ಈ ಒಂದು ಜಿದ್ದಾಜಿದ್ದಿ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ಬಿಜೆಪಿಗೆ ಬಹುಮತ ಇದ್ದರೂ ಕೂಡ ಬಿಜೆಪಿಗೆ ಭಾರಿ ಹಿನ್ನಡೆಯಾಗಿ ಕಾಂಗ್ರೆಸ್ ಅಧಿಕಾರದ ಗದ್ದುಗೆ ಹಿಡಿದಿದೆ. ಜಿದ್ದಾಜಿದ್ದಿ ಕ್ಷೇತ್ರದಲ್ಲಿ ಸುನಂದ ತೇಲಿ ಅವರು 17 ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಇನ್ನು ಪಕ್ಷೇತರ ಅಭ್ಯರ್ಥಿಯಾದ ಮೈಬೂಬ್ ಮಕ್ತುಮ್ ಸಾಬ್ ಭಗವಾನ್ ಅವರು ಉಪಾಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಭಾರೀ ಪೊಲೀಸ್ ಬಿಗಿ ಬಂದೋಬಸ್ತಿಯಲ್ಲಿ ಈ ಚುನಾವಣೆ ನಡೆದಿದ್ದು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮುಧೋಳ ಕ್ಷೇತ್ರದ ಅಬಕಾರಿ ಸಚಿವರಾದಂಥ RB Timmapur ಇವರ ಒಂದು ನೇತೃತ್ವದಲ್ಲಿ ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳ ಘೋಷಣೆಯಾಗಿವೆ.
ಸಾಮಾನ್ಯ ಮಹಿಳೆ ಇರ್ತದೆ, ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಆಗಿರ್ತದೆ. ಸೊ ಅಧ್ಯಕ್ಷ ಸ್ಥಾನಕ್ಕೆ 2 ನಾಮಪತ್ರಗಳು, ಒಂದು ಶ್ರೀಮತಿ ಸಿಂಗಾಡಿ ಗಾಯತ್ರಿ ಗಣಪತಿ ಇವರು ನೀಡಿರ್ತಾರೆ, ಒಂದು ನಾಮಪತ್ರ ಶ್ರೀಮತಿ ಸುನಂದಾ ತೇಲಿ ಹನುಮಂತ್ ಇವರು ನೀಡಿರ್ತಾರೆ. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ರಫುಗಾರ್ ರಾಜಾ ಸಾಬ್ ದಸ್ತಗೀರ್ ಸಾಬ್ ಇವರು ನಾಮಪತ್ರವನ್ನ ನೀಡಿರ್ತಾರೆ. ಹಾಗೆಯೇ ಇನ್ನೊಂದು ನಾಮಪತ್ರ ಶ್ರೀ ಮೆಹಬೂಬ್ ಮುಕ್ತುಮ್ ಸಾಬ್ ಬಾಗ್ವಾನ್ ಇವರು ನೀಡಿರ್ತಾರೆ. 10ರಿಂದ 11 ಗಂಟೆಯ ನಂತರ ನಾವು ನಾಮಪತ್ರಗಳ ಪರಿಶೀಲನೆಯನ್ನ ಮಾಡ್ತೇವೆ. ಪರಿಶೀಲನೆಯ ನಂತರ ಅಂದ್ರೆ 2 ಗಂಟೆ ಅವಧಿಗಳ ನಂತರ, ಅಂದ್ರೆ ಕಾಯ್ದೆನೂ ಅದೇ ರೀತಿ ಹೇಳ್ತದೆ, 2 ತಾಸುಗಳ ನಂತರ ನೀವು ಸಭೆಯನ್ನ ಕರಿಬೇಕು ಅಂತ ಹೇಳಿ. ಸೊ 1 ಗಂಟೆಗೆ ನಾವು ಸಭೆಯನ್ನ ಕರೆದಿದ್ದೀವಿ. ಸಭೆಯಲ್ಲಿ ಕೈ ಎತ್ತಿ ಮತವನ್ನ ನೀಡುವ ಪ್ರಕ್ರಿಯೆ ಇದಾಗಿರ್ತದೆ. ಸೊ ಶ್ರೀಮತಿ ಸಿಂಗಾಡಿ ಗಾಯತ್ರಿ ಗಣಪತಿ ಅಧ್ಯಕ್ಷ ಸ್ಥಾನಕ್ಕೆ ಏನು ನಾಮಪತ್ರವನ್ನ ನೀಡಿರ್ತಾರೆ, ಇವರ ಪರವಾಗಿ 16 ಮತಗಳು, ವಿರುದ್ಧವಾಗಿ 17 ಮತಗಳನ್ನ ಚಲಾವಣೆ ಆಗಿರ್ತವೆ. ಅದರಂತೆ ಶ್ರೀಮತಿ ಸುನಂದಾ ತೇಲಿ ಹನುಮಂತ್ ಇವರು ನಗರಸಭೆ ಮುಧೋಳ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿ ಆಗಿರ್ತಾರೆ. ಅವರಿಗೆ ಅಭಿನಂದನೆಗಳು. ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ರಫುಗಾರ್ ರಾಜಾ ಸಾಬ್ ದಸ್ತಗೀರ್ ಸಾಬ್ ಇವರ ಪರವಾಗಿ 16 ಮತಗಳು ಹಾಗೂ ವಿರುದ್ಧವಾಗಿ 17 ಮತಗಳು ಚಲಾವಣೆ ಆಗಿರ್ತವೆ. ಶ್ರೀ ಮೆಹಬೂಬ್ ಮುಕ್ತುಮ್ ಸಾಬ್ ಬಾಗ್ವಾನ್ ಇವರ ಪರವಾಗಿ 17 ಮತಗಳು ಹಾಗೂ ವಿರುದ್ಧವಾಗಿ 16 ಮತಗಳ ಚಲಾವಣೆ ಆಗಿರ್ತದೆ. ಸೊ ಇದರ ನಿಮಿತ್ತವಾಗಿ ಶ್ರೀ ಮೆಹಬೂಬ್ ಮುಕ್ತುಮ್ ಸಾಬ್ ಬಾಗ್ವಾನ್ ಇವರು ಉಪಾಧ್ಯಕ್ಷ, ನಗರಸಭೆ ಮುಧೋಳದ ಉಪಾಧ್ಯಕ್ಷರಾಗಿ ಚುನಾಯಿತರಾಗಿರ್ತಾರೆ. ಅವರಿಗೆ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸೊ ಇವತ್ತಿನಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಪದಗ್ರಹಣವನ್ನ ಅವರು ಈ ಸಮಯದಿಂದಲೇ ಪ್ರಾರಂಭ ಮಾಡ್ತಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. Thank you.
ನಾನು ನಗರಸಭೆ ಇನ್ನೂ ಸುಚಿತವಾಗಿರಬೇಕು, ಹಲವಾರು ಕಾರ್ಯಕ್ರಮಗಳು ಮಾಡಬೇಕಂತಕ್ಕಂಥ ಸದೀಚ್ಛೆ. ಯುವಕರಿಗೆ ಜಿಮ್ಗಳು, ಓಪನ್ ಜಿಮ್ಗಳಾಗಬೇಕಾಗ್ತದೆ, ಶೆಲ್ಟರ್ಗಳಾಗಲಿ, ಟ್ರಾಫಿಕ್ ತುಂಬ ನಮ್ಮ ಸಮಸ್ಯೆ, ಅದನ್ನು ನಾವು ಬಗೆಹರಿಸಬೇಕಾಗಿದೆ.
ಇದರ ಜೊತೆ ನಾವೆಲ್ಲರೂ ಪರಿಶ್ರಮಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಬಹಳ ಸಂತೋಷ ತಮಗೆಲ್ಲರಿಗೂ. ತಾವು ಬಂದಿದ್ದೀರಿ, ಒಂದೇನೋ ಅವಘಡ ತಮ್ಮ ಒಳಗಡೆ ಇರಲಿಲ್ಲ ಹಾಗೆ ಅಂತಕ್ಕಂಥದ್ದು. ನಾನು ಹೊಸಬ, ಭಾಳ ವರ್ಷದ ನಂತರ ನಾವು ನಗರಸಭೆಗೆ ಬಂದಿದ್ದೇನೆ. ಅದು ನನಗೆ ಮೊದಲೇ ಗಮನಿಸಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ತಾವು ಬೇಸರ ಮಾಡ್ಕೋಬಾರ್ದಂಥ ವಿನಂತಿನೂ ನಾನು ನಿಮ್ಮೆಲ್ಲ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಆಯ್ಕೆ ಆದಂಥವರು ತಾವುಗಳು ಜನಪರವಾದ ಕೆಲಸಗಳತ್ತ ಗಮನ ಹರಿಸ್ಬೇಕೇ ವಿನ ಅಧಿಕಾರಿ ವರ್ಗದವ್ರನ್ನೂ ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡಬೇಕು. ಅಧಿಕಾರಿಗಳು ನಿಮ್ಮ ಜೊತೆಗೂಡಿಸ್ಕೊಂಡು ಕೆಲಸ ಮಾಡೋಕ್ಕಿರ್ತಾರೆ. ಅಷ್ಟೇ ಪ್ರೀತಿಯನ್ನು ನಿಮ್ಗೆ ಸಪೋರ್ಟ್ ಮಾಡ್ತಕ್ಕಂಥವ್ರಿಗೆ ನೀವು ನಿಂತು ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಆ ದಿಶೆಯತ್ತ ನಿಮ್ಮ ಹೆಜ್ಜೆ ಇರಲಿ ಹಾಗೆ ಅಂತಕ್ಕಂಥದ್ದನ್ನು ಹೇಳಿ ಮತ್ತೊಮ್ಮೆ ನಮಗೆ ಸಹಕರಿಸ್ತಕ್ಕಂಥ ಪಕ್ಷದಲ್ಲಿ ಹಲವಾರು ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಹಿಂದ್ಗಡೆ ಇದ್ಕೊಂಡು ಮಾಡಿದ್ದಾರೆ, ಫ್ರಂಟಿಗೆ ಬಂದಂಥ 4 ಜನ ನಮಗೆ ಸಹಾಯ ಮಾಡಿದ್ದಾರೆ. ಈ ರಾಜಕಾರಣ ಹೇಗಿರುತ್ತೆ, 3 ಜನ ಹೋದರು, ಅದು ಸಮೇತ ಕಾಂಬ್ಳೆ, ಹಲವಾರು ನಾಯಕರು, ಮತ್ತೆ ಯಾರು ನಮ್ಮ ಪಕ್ಷೇತರ ಅಭ್ಯರ್ಥಿ ಜೋಶಿ ಸದಾ ಅವರು, ಹಲಿಗಿ ಬಾಯಿ ಅವರಿಗೆ ನಾನು ಅಭಿನಂದನೆ ಹೇಳೋದಕ್ಕೆ ನನ್ನ ಅಭ್ಯರ್ಥಿಗಳು ನಮ್ಮ ಮೆಂಬರ್ಗಳು ನಾನು ಅಭಿನಂದನೆ ಹೇಳ್ತೇನೆ. ಸುರೇಶ್ ಕಾಂಬ್ಳೆಗೆ ಹೇಳಿದ್ದೇನೆ. ಎಲ್ಲರಿಗೂ thanks ತಮ್ಮ ಸಪೋರ್ಟ್ ಮಾಡೋದಕ್ಕೆ. ಮತ್ತೊಮ್ಮೆ ನಮ್ಮ ಮಾಧ್ಯಮ ಮಿತ್ರರಿಗೂ ಅಭಿನಂದನೆ.